Hi friends, welcome to Padmashree life style YouTube channel. Friends, margashira ಮಹಾಲಕ್ಷ್ಮಿಯ ಮೊದಲನೇ ವಾರದ ಮತ್ತು ಎರಡನೇ ವಾದ ವಾರದ ಪೂಜಾ ಕ್ರಮವನ್ನು ನಾನು ನಾನು ಯಾವ ರೀತಿ ಮಾಡಿದ್ದೆ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಅದಕ್ಕೆ ನೀವು ಎಲ್ಲರೂ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ ಮತ್ತು ಕಮೆಂಟ್ ಮಾಡಿದ್ದೀರಾ, ಲೈಕ್ ಮಾಡಿದ್ದೀರಾ, ತುಂಬಾ thanks ಅಂತ ಹೇಳ್ತೀನಿ. ಆಮೇಲೆ ಈ ವಾರದ ಒಂದು ಮೂರನೇ ವಾರದ ಪೂಜಾ ಪೂರ್ವ ಸಿದ್ಧತೆಯನ್ನು ನಾವು ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು ಮತ್ತು ನೈವೇದ್ಯವನ್ನು ಏನು ಮಾಡಬೇಕು ಮತ್ತು ಯಾವ ರಂಗೋಲಿಯನ್ನು ಹಾಕಿದರೆ ಒಳ್ಳೆಯದು ಮತ್ತು ಯಾವ ಮಂತ್ರ ಪಠಣೆಗಳನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ನಾನು ಇವತ್ತು ಸಿಂಪಲ್ಲಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನನಗೆ ತಿಳಿದ ಮಟ್ಟಿಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದೀರೋ ಅವರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಯಾರು ನಾಳೆ ಪೂಜೆಯನ್ನು ಮಾಡ್ತಾ ಇದ್ದೀರೋ ನಾಳೆಗೆ ನಾವು ಏನೇನು ಬೇಕು ಅಂತ ಎಲ್ಲ ಸಾಮಗ್ರಿಗಳನ್ನು ಇವತ್ತೇ ತಂದಿಟ್ಕೊಳ್ಬೇಕು. ಹೂವು, ಹಣ್ಣು, ಎಲೆ ಈ ಥರ ಎಲ್ಲ ಸಾಮಗ್ರಿಗಳನ್ನು ಇವತ್ತೇ ತಂದಿಟ್ಕೊಳ್ಬೇಕು. ಮತ್ತು ಕುಂಕುಮಾರ್ಚನೆ ಮಾಡೋರಿದ್ದರೆ ಅದನ್ನು ಕೂಡ ಒಂದು ಸ್ವಲ್ಪ ಕುಂಕುಮನ ಹೊಸದಾಗಿ ತಂದು ನಾವು ಮನೆಯಲ್ಲಿ ಇಟ್ಕೊಳ್ಬೇಕು ಇವತ್ತೇ. ಮತ್ತು ನೀವು ಅಕ್ಷತೆ ಕಾಳನ್ನು ಖಾಲಿ ಆಗಿದ್ದರೆ ಅದನ್ನು ಕೂಡ ಇವತ್ತೇ ತಯಾರಿ ಮಾಡಿ ಇಟ್ಕೊಳ್ಬೇಕು. ಅಂದರೆ ನಮಗೆ ನಾಳೆ ಎಲ್ಲ ಕೆಲಸ ಮುಗಿಸಿ ಉಪವಾಸ ಇರ್ತೀವಲ್ವ, ತುಂಬ ಕೆಲಸ ಮಾಡೋಕ್ಕೂ ಸಹ ಆಗಲ್ಲ. ಅದಕ್ಕೋಸ್ಕರ ನಾವು ಎಲ್ಲ ಕೆಲವೊಂದು ಸಿದ್ಧತೆಗಳನ್ನು ಇವತ್ತೇ ಮಾಡಿಟ್ಕೊಂಡ್ರೆ ಒಳ್ಳೆಯದು. ಮತ್ತು ಪೂಜಾ ಸಾಮಗ್ರಿಗಳನ್ನು ಎಲ್ಲ ಸ ಸ್ವಚ್ಛವಾಗಿ ತಿಕ್ಕಿ ತೊಳೆದು ಇವತ್ತೇ ನಾವು ಇಟ್ಕೊಂಡ್ರೆ ನಮಗೆ ನಾಳೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ನಾವು ನಾಳೆ ಏನೇನು ಬೇಕು ಅಂತ ಸಾಧ್ಯವಾದಷ್ಟು ಇವತ್ತೇ ನಾವು ರೆಡಿ ಮಾಡಿಟ್ಕೊಂಡ್ರೆ ನಮಗೆ ಒಳ್ಳೆಯದು. ಮತ್ತು ನಾಳೆ ಯಾವ ರೀತಿಯ ರಂಗೋಲಿಯನ್ನು ಬಿಡಿಸಿದ್ರೆ ಒಳ್ಳೆಯದು ಅಂತಂದರೆ, ಕಮಲದ ಒಂದು ಡಿಸೈನ್ ಇದ್ದರೆ ಆ ರೀತಿಯ ರಂಗೋಲಿಯನ್ನು ಬಿಡಿಸಬೇಕು. ಮತ್ತು ಪೂಜಾ ಸ್ಥಳವಾಗಲಿ, ಅದರ ಮುಂದ್ಗಡೆ ಆಗಲಿ, ಅಥವಾ ನಾವು ಹೊರಸಲಿಗೆ ರಂಗೋಲಿ ಹಾಕ್ತಿರ್ತೀವಲ್ವ ಅಲ್ಲಿ ಆಗಲಿ ಒಂದು ಅಷ್ಟದಳ ಪದ್ಮ ಅಥವಾ ಕಮಲದ ಒಂದು ಹೂವಿನ ರಂಗೋಲಿಯನ್ನು, ಇಲ್ಲ ಅಂದರೆ ನಿಮಗೆ ಅಷ್ಟೈಶ್ವರ್ಯ ರಂಗೋಲಿ ಬರುತ್ತಂದರೆ ಆ ರಂಗೋಲಿಯನ್ನು ಬಿಡಿಸಿ. ನಾನು ಹೋದ ವಾರ ಹೇಳಿದ್ದೆ ಅಷ್ಟೈಶ್ವರ್ಯ ರಂಗೋಲಿಯನ್ನು ಯಾವ ಥರ ಹಾಕೋದು ಅಂತ. ಮತ್ತು ಸಾಧ್ಯ ಆದರೆ ಇವತ್ತು ಆ ರಂಗೋಲಿಯನ್ನು ಸಿಂಪಲ್ಲಾಗಿ ಬಿಡಿಸಿ ಒಂದು ಶಾರ್ಟ್ ಅಥವಾ ವಿಡಿಯೋವನ್ನು ಸಹ ಹಾಕ್ತೀನಿ, ಅದನ್ನು ನೋಡಿಕೊಂಡು ನೀವು ರಂಗೋಲಿಯನ್ನು ಬಿಡಿಸಬಹುದು. ಅಂದರೆ ಒಂದು ಲಕ್ಷ್ಮೀ ಮಾತೆಗೆ ಇಷ್ಟವಾಗುವಂತಹ ರಂಗೋಲಿಯನ್ನು ನಾವು ಬಿಡಿಸಿದ್ರೆ ಒಳ್ಳೆಯದು ಅಂತ. ಮತ್ತು ಇನ್ನು ನೈವೇದ್ಯಕ್ಕೆ ನೀವು ಪ್ರತಿ ವಾರ ಏನು ಮಾಡಿದ್ದೀರೋ ಬೇರೆ ಬೇರೆ ನೈವೇದ್ಯವನ್ನು ಮಾಡ್ಕೊಳ್ಬೇಕು. ಅಂದರೆ ಈ ವಾರ ಮಾಡಿದ್ದು ಮುಂದಿನ ವಾರ ಮಾಡಬಾರ್ದು. ನಿಮಗೆ ನಿಮ್ಮ ನಿಮ್ಮ ಶಕ್ತಿ ಎಷ್ಟಿರುತ್ತೋ ಆ ಥರ ನೀವು ಮಾಡ್ಬೋದು. ಆದರೆ ನಿಮಗೆ ಮಾಡಲಿಕ್ಕೆ ಆಗುತ್ತೆ, ನಮ್ಮಲ್ಲಿ ಎಲ್ಲ ಇದೆ ಅಂತ ಅಂದರೆ ನೀವು ಬೇರೆ ಬೇರೆ ನೈವೇದ್ಯವನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು.
ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ನಿಮಗೆ ಯಾವುದು ಮಾಡಲಿಕ್ಕೆ ಆಗುತ್ತೋ ಆ ನೈವೇದ್ಯವನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಬಹುದು. ಮತ್ತು ಇಲ್ಲ ಅಂದರೆ ನೀವು ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಇದೆಯೋ ಆ ಪ್ರಕಾರ ಸಹ ನೀವು ನೈವೇದ್ಯವನ್ನು ಮಾಡಬಹುದು. ಮತ್ತು ದೀಪಕ್ಕೆ ತುಪ್ಪವನ್ನು ಬಳಸಬಹುದು. ನಿಮ್ಮಲ್ಲಿ ತುಪ್ಪ ತರಲಿಕ್ಕೆ ಶಕ್ತಿ ಇಲ್ಲ ಅಥವಾ ಆಗೋದಿಲ್ಲ ಅಂದರೆ ನೀವು ಕೆ ಎಣ್ಣೆಯನ್ನು ಸಹ ಹಾಕಬಹುದು, ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆ ಸಹ ಹಾಕಬಹುದು. ಮತ್ತು ನಿಮ್ಮ ಕೈಯಲ್ಲಿ ಸಾಧ್ಯ ಇದ್ದರೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟರ ಮಟ್ಟಿಗೆ ನಾವು ಪೂಜೆಯನ್ನು ಮಾಡಬೇಕು. ಇಲ್ಲ ನಮ್ಗೆ ಸಾಧ್ಯ ಆಗೋದೇ ಇಲ್ವೇನೋ ಅಂಥ ಪರಿಸ್ಥಿತಿ ಇದ್ದರೆ ನೀವು ಬಿಡಬಹುದು. ಮತ್ತು ಇನ್ನೂ ಯಾರು ಈ ಪೂಜೆವನ್ನು ಮಾಡ್ತಾ ಇಲ್ವಾ, ಎರಡು ವಾರ ನಮಗೆ ಮಾಡೋಕ್ಕಾಗಲಿಲ್ಲ ಅಂದರೆ ನಾಳೆ ಮತ್ತು ನಾಲ್ಕನೇ ವಾರ ಸಹ ನೀವು ಮಾಡಬಹುದು. ಇಲ್ಲ ಅಂದರೆ ಮುಂದಿನ ವರ್ಷದಿಂದ ನೀವು ಒಂದು ಸಂಕಲ್ಪವನ್ನು ಮಾಡಿ ಪ್ರತಿ ವರ್ಷ ಮಾಡ್ತೀನಿ ಅಂತ ಹೇಳಿಕೊಂಡು ಪೂಜೆಯನ್ನು ಮಾಡಬಹುದು. ಇನ್ನು ಕಲಶದಲ್ಲಿ ಯಾವ ವಸ್ತುಗಳನ್ನು ಹಾಕಬೇಕು ಅಂತಂದರೆ ಕಳಶದಲ್ಲಿ ಅರಿಶಿನ ಮತ್ತು ಕುಂಕುಮವನ್ನು ಹಾಕಲೇಬೇಕು. ಆಮೇಲೆ ಒಂದು ಕಾಯಿನ್ ಹಾಕಬೇಕು. ಕಾಯಿನ್ ಅಂದರೆ ಇದು ನಿಮಗೆ ಬೆಳ್ಳಿದಿದ್ರೆ ಅದನ್ನು ಕೂಡ ಹಾಕ್ಬೋದು, ಇಲ್ಲ ಅಂದರೆ ಐದು ರೂಪಾಯಿ ಗಟ್ಟಿ ಕಾಯಿನ್ ಇರುತ್ತಲ್ಲ ಅದನ್ನು ಸಹ ಹಾಕ್ಬೋದು. ಆಮೇಲೆ ಇನ್ನು ಜಾವದ್ ಪೌಡರು ಆಪ್ಷನಲ್ಲು, ನಿಮಗೆ ತರಕ್ಕಾದರೆ ಅದನ್ನು ಸಹ ತಂದು ಹಾಕಬಹುದು. ಅದು ತುಂಬಾ ಸುಗಂಧವಾಗಿ ವಾಸನೆ ಬರುತ್ತೆ, ಅದರ ಅದಕ್ಕೆ ಅದನ್ನು ಕಳಶದಲ್ಲಿ ಹಾಕ್ತಾರೆ. ಆಮೇಲೆ ಅದು ಕೇವಲ ಒಂದು ಮೂವತ್ತು ರೂಪಾಯಿಗಳಲ್ಲಿ ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ನೀವು ಅದನ್ನು ಕೂಡ ತಂದು ಹಾಕಬಹುದು. ಇನ್ನು ನೀವು ಲಾವಂಚ ಬೇರನ್ನು ಹಾಕ್ತಿದ್ರೆ ಸಹ ಅದನ್ನು ಕೂಡ ಕಳಶದಲ್ಲಿ ಹಾಕಬಹುದು. ಮತ್ತು ಒಂದು ಸುಗಂಧಭರಿತವಾದ ಹೂವನ್ನು ಸಹ ಕಳಶದಲ್ಲಿ ಹಾಕಬಹುದು. ಇನ್ನು ಕಳಶದ ಮೇಲೆ ಐದು ತರಹದ ಒಂದು ಹಣ್ಣಿನ ಗಿಡದ ಎಲೆಗಳನ್ನು ಮತ್ತು ಐದು ವೀಳ್ಯದೆಲೆಯನ್ನ ಹಾಕಬಹುದು. ಇಲ್ಲ ನಿಮಗೆ ಐದು ತರಹದ ಗಿಡದ ಟೊಂಗೆಗಳು ಸಿಗ್ಲಿಲ್ಲ ಅಂದರೆ ವೀಳ್ಯದೆಲೆ ಮತ್ತು ಮತ್ತೆ ಮಾವಿನ ಎಲೆಯನ್ನ ಸಹ ನೀವು ಹಾಕಬಹುದು. ಮತ್ತೆ ಮೊದಲಿಗೆ ಗಣೇಶನ ಪೂಜೆಯನ್ನ ಮಾಡೋದನ್ನ ಮರಿಬೇಡಿ. ಮತ್ತೆ ಗುರುವಾರ ವ್ರತದ ಒಂದು ಪುಸ್ತಕ ಇದ್ರೆ ಅದನ್ನು ಕೂಡ ಇಟ್ಟು ನೀವು ಪೂಜೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಕುಂಕುಮಾರ್ಚನೆಯನ್ನ ಈಗ ಮೊದಲನೇ ವಾರ ಮಾಡಿದ್ರೆ ಬಿಡಿ, ಇಲ್ಲ ಅಂದ್ರೆ ಇದು ಮೂರನೇ ವಾರ ಅಥವಾ ನಿಮಗೆ ಈ ವಾರ ಸಾಧ್ಯ ಆಗಲಿಲ್ಲ ಅಂದರೆ ನಾಲ್ಕನೇ ವಾರ ಸಹ ನೀವು ಕುಂಕುಮ ಅರ್ಚನೆಯನ್ನ ಮಾಡಬಹುದು. ಕುಂಕುಮ ಅರ್ಚನೆಯನ್ನ ಯಾವ ರೀತಿ ಮಾಡೋದು ಅಂದರೆ ಒಂದು ತಾಮ್ರದ ತಟ್ಟೆಯಲ್ಲಿ ಲಕ್ಷ್ಮಿಯ ನಿಮ್ಮಲ್ಲಿ ವಿಗ್ರಹ ಇದ್ರೆ ವಿಗ್ರಹವನ್ನ ಇಡಿ, ಇಲ್ಲ ಅಂದರೆ ಒಂದು ಲಕ್ ಲಕ್ಷ್ಮಿಯ ವಿಗ್ರಹವನ್ನ ಇಡಬಹುದು, ಇಲ್ಲ ಅಂದರೆ ಲಕ್ಷ್ಮಿಯ ಚಿತ್ರವಿರುವ ಒಂದು ಕಾಯಿನ್ ಸಹ ನೀವು ಇಡಬಹುದು. ಆದಷ್ಟು ಒಂದು ಹೊಸತಾಗಿ ಕುಂಕುಮವನ್ನು ತೆಗೆದುಕೊಂಡು ಬಂದು ಒಂದು ಒಂದೊಂದು ಲಕ್ಷ್ಮಿಯ ಒಂದೊಂದು ನಾಮವನ್ನು ಹೇಳುತ್ತಾ ಅದರ ಮೇಲೆ ಒಂದೊಂದು ಚಿಟಿಕೆಯಷ್ಟು ನೀವು ಕುಂಕುಮವನ್ನು ಉದುರಿಸಬೇಕು. ಆ ಕುಂಕುಮವು ಲಕ್ಷ್ಮಿಯ ಒಂದು ಆಶೀರ್ವಾದದಿಂದ ಕೂಡಿರುತ್ತದೆ. ಅದನ್ನು ನೀವು ಒಂದು ಅರ್ಚನೆ ಆದ ಮೇಲೆ, ಕುಂಕುಮದ ಅರ್ಚನೆ ಆದಮೇಲೆ ಮಾರನೇ ದಿನ ನೀವು ಪೂಜೆ ಎಲ್ಲ ತೆಗಿತಾ ಇರ್ತೀರಲ್ವ, ಆವಾಗ ಅದನ್ನು ಒಂದು ತೆಗೆದಿಟ್ಟು ಬೇರೆ ಒಂದು ಡಬ್ಬಿಯಲ್ಲಿ ಹಾಕಿಟ್ಟು ನೀವು ಅದನ್ನು ಪ್ರತಿನಿತ್ಯ ಹಣೆಗೆ ಹಚ್ಕೊಂಡ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳಬಹುದು. ಕುಂಕುಮಾರ್ಚನೆಯನ್ನು ಮಾಡೋಕ್ಕೂ ಮುನ್ನ ಆ ಒಂದು ವಿಗ್ರಹಕ್ಕೆ ಮೊದಲು ಅರಿಶಿನ ಕುಂಕುಮವನ್ನು ಹಚ್ಚಿ ಒಂದು ಹೂವನ್ನು ಎರಿಸಿ ಉದ್ದಿನ ಕಡ್ಡಿ ಅಥವಾ ಧೂಪವನ್ನು ಬೆಳಗಿ ಆಮೇಲೆ ನೀವು ಕುಂಕುಮಾರ್ಚನೆಯನ್ನು ಮಾಡ್ಕೊಳ್ಬೇಕು. ಮತ್ತು ಪೂಜೆ ಎಲ್ಲ ಮುಗಿದಾದ್ಮೇಲೆ ನೀವು ಕುಂಕುಮ ಅರ್ಚನೆಯನ್ನು ಮಾಡ್ಕೊಳ್ಬೇಕು. ಇದಿಷ್ಟು ಕುಂಕುಮ ಅರ್ಚನೆಯ ಒಂದು ವಿವರವಾಗಿದೆ. ಇನ್ನು ಕೆಲವೊಂದಿಷ್ಟು ನನಗೆ ಗೊತ್ತಿರುವ ಪ್ರಕಾರ ಲಕ್ಷ್ಮಿಯ ಒಂದು ಸ್ತೋತ್ರಗಳನ್ನು ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ, ನೀವು ಅದನ್ನು ನೋಡಿ ಸಹ ಪಠನೆ ಮಾಡಬಹುದು. ಇನ್ನು ಮೊದಲನೇದಾಗಿ ನಿಮಗೆ ಓದೋಕೆ ಬರ್ ಬರದೇ ಇದ್ದರೆ ನೀವು ಶ್ರೀಮ್ ಅಂತ ಒಂದು ಚಿಕ್ಕ ಬೀಜಾಕ್ಷರಿ ಮಂತ್ರವನ್ನು ಸಹ ಹೇಳಬಹುದು. ಒಂದು ನೂರ ಎಂಟು ಬಾರಿ ಹೇಳಿದರೆ ಒಳ್ಳೆಯದು. ಸಾಧ್ಯ ಆಗದೇ ಇದ್ದರೆ ಕೇವಲ ಹನ್ನೊಂದು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಸಹ ನೀವು ಇದನ್ನು ಶ್ರೀಮ್ ಎಂಬುವ ಬೀಜಾಕ್ಷರಿ ಮಂತ್ರವನ್ನು ಪಠನೆ ಸಹ ಮಾಡಬಹುದು. ಇನ್ನು ನಿಮಗೆ ಅಷ್ಟಲಕ್ಷ್ಮಿ ಸ್ತೋತ್ರ ಗೊತ್ತಿದ್ರೆ ಅದನ್ನು ಸಹ ನೀವು ಹೇಳಬಹುದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹ ನಾನು ಕೊಟ್ಟಿರ್ತೀನಿ. ಮತ್ತು ಮಹಾಲಕ್ಷ್ಮಿ ಅಷ್ಟಕಂ ಸಹ ನಿಮಗೆ ಗೊತ್ತಿದ್ರೆ ಅದನ್ನು ಸಹ ಹೇಳಬಹುದು. ಇನ್ನು ನಿಮಗೆ ಇಷ್ಟೆಲ್ಲ ಮಾಡೋಕ್ಕೆ ಆಗಲಿಲ್ಲ ಅಂದರೆ ನಾನು ಕೇವಲ ಒಂದು ಎರಡು ಲಕ್ಷ್ಮೀ ಸ್ತೋತ್ರಗಳನ್ನು ಹೇಳ್ತೇನೆ, ಅದನ್ನು ಸಹ ನೀವು ಪಠನೆ ಮಾಡಬಹುದು. ಲಕ್ಷ್ಮೀ ಸ್ತೋತ್ರ ಹೀಗಿದೆ. ಲಕ್ಷ್ಮೀಂ ಕ್ಷೀರಸಮುದ್ರ ರಾಜತನಯಾಂ ಶ್ರೀರಂಗಧಾಮೇಶ್ವರಿಂ ದಾಸಿಭೂತ ಸಮಸ್ತ ದೇವವನಿತಾಂ ಲೋಕೈಕ ದೀಪಾಂಕುರಾಂ ಶ್ರೀ ಮನ್ಮದ್ಯ ಕಟಾಕ್ಷಲಬ್ಧ ವಿಭವದ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯ ಕುಟುಂಬಿನೀಂ ಶ್ರೀಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಂ. ಇನ್ನು ಇನ್ನೊಂದು ಮಂತ್ರ ಅಂತಂದರೆ ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಈ ಮಂತ್ರ ಕೂಡ ಪಠಣೆ ಮಾಡಬಹುದು. ಇನ್ನು ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ತೆ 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 ನಮೋ ನಮಃ ಅಂತ ಕೂಡ ನಾವು ಪ್ರಾರ್ಥನೆಯನ್ನ ಮಾಡಬಹುದು. ಇವೆಲ್ಲ ಸಾಧ್ಯ ಆದರೆ ಇವನ್ನೆಲ್ಲ ಹೇಳ್ಕೊಂಡು ನಂತರ ಅಷ್ಟಲಕ್ಷ್ಮಿ ಸ್ತೋತ್ರವನ್ನ ಮತ್ತೆ ಮತ್ತೆ ಮಹಾಲಕ್ಷ್ಮೀಷ್ಟಕ ಸ್ತೋತ್ರವನ್ನ ಸಹ ನೀವು ಹೇಳ್ಕೊಳ್ಬಹುದು. ಇನ್ನು ನಿಮ್ಮ ಹತ್ರ margashira ಮಹಾಲಕ್ಷ್ಮಿಯ ಪೂಜಾ ವ್ರತಕಥೆಯ ಪುಸ್ತಕ ಇದ್ದರೆ ಅದರಲ್ಲಿ ಓಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ ಅಂತ ಒಂದು ಮಂತ್ರ ಇದೆ, ಅದನ್ನು ಸಹ ಒಂದು ನೂರ ಎಂಟು ಬಾರಿ ಪಠಣೆಯನ್ನು ಮಾಡಬಹುದು. ಸ್ನೇಹಿತರೆ, ಇಂತಹ ಒಂದು ಸ್ತೋತ್ರಗಳನ್ನು ನಾವು ಮನಸ್ಪೂರ್ವಕವಾಗಿ ಶ್ರದ್ಧಾ ಶ್ರದ್ಧಾ ಭಕ್ತಿಯಿಂದ ಪಠಣೆ ಮಾಡಿದರೆ ನಾವು ತಾಯಿ ಮಹಾಲಕ್ಷ್ಮಿಯ ಆಶೀರ್ವಾದವನ್ನು ಪಡಿಬಹುದು. ಈ ಒಂದು ಮಂತ್ರಗಳನ್ನು ನೀವು ಪೂಜೆ ಮಾಡಿದಾಗ ಅಷ್ಟೇ ಅಲ್ಲದೆ ಪ್ರತಿ ಶುಕ್ರವಾರ ಮಂಗಳವಾರ ಸಹ ಹೇಳ್ತಾ ಬರ್ಬೋದು. ಬೆಳಿಗ್ಗೆ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಸಂಜೆ ನಾವು ಫ್ರೀ ಇದ್ದಾಗ ಸಹ ದೀಪವನ್ನು ಹಚ್ಚಿ ಆವಾಗ ಸಹ ಪಠಣೆ ಮಾಡಬಹುದು. ತುಂಬಾ ಒಳ್ಳೆಯದು ಅಂತಲೇ ಹೇಳಬಹುದು.
ಮತ್ತು ನಾವು ಕಾಮಾಕ್ಷಿ ದೀಪವನ್ನು ಆರಾಧನೆ ಮಾಡುವಾಗ, ಅಂದರೆ ಶುಕ್ರವಾರ ಸಂಜೆ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಕೆಲವೊಬ್ಬರು ಕಾಮಾಕ್ಷಿ ದೀಪವನ್ನು ಆರಾಧನೆ ಮಾಡ್ತಾ ಇರ್ತೀರ, ಆವಾಗ ಸಹ ನಾವು ಈ ಮಂತ್ರಗಳನ್ನು ಹೇಳ್ಕೋಬಹುದು. ಕಾಮಾಕ್ಷಿ ದೀಪವು ಸಹ ಲಕ್ಷ್ಮಿಯ ಒಂದು ಸ್ವರೂಪವಾಗಿದೆ. ಇನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಕ್ಷ್ಮಿಯ ಒಂದು ನೂರ ಎಂಟು ನಾಮಗಳನ್ನು ಕೊಟ್ಟಿರ್ತೀನಿ. ಆ ನಾಮಗಳನ್ನು ಹೇಳ್ತಾ ನೀವು ಕುಂಕುಮ ಅರ್ಚನೆಯನ್ನು ಮಾಡಬಹುದು. ಮತ್ತು ಸ್ನೇಹಿತರೆ, ಮೊದಲೇ ಹೇಳಿದ್ದೀನಿ, ಈ ವಾರ ನಿಮಗೆ ಆಗದೇ ಇದ್ದರೆ ಅಟ್ಲೀಸ್ಟ್ ನೀವು ಕೊನೆಯ ಗುರುವಾರದ ಪೂಜಾದಿಂದಂದು ಸಹ ಅದನ್ನು ಮಾಡಬಹುದು. ನಿಮಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತೀನಿ. ಮತ್ತು ನಾನು ಕೂಡ ನಾಳೆ ಸಾಧ್ಯ ಆದರೆ ಮಾಡ್ತೀನಿ, ಇಲ್ಲ ಅಂದರೆ ನಾಲ್ಕನೇ ವಾರ ನಾನು ಮಾಡಿ ನಿಮಗೆ ವಿಡಿಯೋ ಮೂಲಕ ಶೇರ್ ಮಾಡ್ಕೊಳ್ತೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಮತ್ತು ನಿಮಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಒಂದು ಆಪ್ತರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಒಳ್ಳೆಯದಾಗ್ಬೋದು ಅಂತ ನಾನು ಹೇಳ್ತೀನಿ. ಸ್ನೇಹಿತರೆ, ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಳೊಂದಿಗೆ ನಿಮಗೆ ಸಿಗ್ತೀನಿ. ಬಾಯ್.